ಡಿಸಿಎಂ ಡಿಕೆ ಪತ್ನಿಗೆ ಈಗ ಸಿಬಿಐ ನೋಟಿಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಲೆಕ್ಕಾಚಾರದಲ್ಲಿ ನೋಟಿಸ್ ಅನ್ನು ಕೊಟ್ಟಿದ್ದಾರೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಡಿಸಿಎಂ ಡಿಕೆ ಪತ್ನಿ ಉಷಾ ಅವರಿಗೆ ಸಿಬಿಐ ನೋಟಿಸ್ ಬಂದಿದೆ. ಯಾವ ಲೆಕ್ಕಾಚಾರದಲ್ಲಿ ಈ ಒಂದು ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಗೊತ್ತಿಲ್ಲ, ನನ್ನ ರಾಜಕೀಯವಾಗಿ ಮುಗಿಸಬೇಕು ಅನ್ನೋ ಷಡ್ಯಂತ್ರ ನಡೀತಿದೆ ಅಂತ ಬೆಂಗಳೂರಿನಲ್ಲಿ ಡಿಸಿಎಂ DK Shivakumar ಹೇಳಿಕೆ ನೀಡಿದ್ದಾರೆ. ಕೆಲ ಬಿಜೆಪಿ ನಾಯಕರು ಹಿಂದೆನೆ ಹೇಳ್ತಾ ಇದ್ರು ನನ್ನನ್ನ ಜೈಲಿಗೆ ಕಳಿಸ್ತೀನಿ ಅಂತ ಭವಿಷ್ಯ ನುಡಿದಿದ್ರು. ಮೇ ಬಿ ಅದರ ಒಂದಷ್ಟು ಸ್ಟೆಪ್ಗಳಿದು ಅಂತ ಕಾಣಿಸುತ್ತೆ. ನಾನು ಅವ್ರನ್ನ ಕರೆದಿದ್ದೆ, ಚರ್ಚೆ ಮಾಡೋಣ ಬನ್ನಿ ಅಂತ ನಾನು ಕೇಳಿದ್ದೆ. ಯಾವ ಲೆಕ್ಕಾಚಾರದಲ್ಲಿ ನೋಟಿಸ್ ಅನ್ನು ಕೊಟ್ಟಿದ್ದಾರೋ ಗೊತ್ತಿಲ್ಲ, ಆದರೆ ರಾಜಕೀಯವಾಗಿ ನನ್ನನ್ನು ಕುಗ್ಗಿಸ್ಬೇಕು, ಮುಗಿಸ್ಬೇಕು ಅನ್ನೋ ಷಡ್ಯಂತ್ರ ಅಂತೂ ನಡೀತಾ ಇದೆ. ನನ್ನ ಮೇಲೆ ಕೂಡ ಕೇಸ್ ಬ ಬಿದ್ದಿತ್ತು, ಅದಕ್ಕೆ ಅದಕ್ಕಾಗಿ ಅವರು ಓಡಾಡಿದಂಥ ರೀತಿ ಜೈಲಿಗೆ ಹೋಗಬೇಕಾಯಿತು. ಜೊತೆಗೆ ಫ್ಯಾಮಿಲಿಯ ಸದಸ್ಯರನ್ನು ಕೂಡ ಟಾರ್ಗೆಟ್ ಮಾಡಲಾಗ್ತಿದೆ ಅನ್ನೋ ಅರ್ಥದಲ್ಲಿ DK Shivakumar ಮಾತನಾಡಿದ್ದಾರೆ.
ಬಿಸ್ನೆಸ್ ಪಾರ್ಟ್ನರ್ಸ್ಗಳಿಗೆ ಈಗ C B I notice issue ಮಾಡಿದೆ. Jai Hind Channel ಎಂ ಡಿಗೆ ನೋಟಿಸ್ ಕೊಟ್ಟಿದ್ದಾರೆ ಸರ್.
ಅವರು ಯಾವ ಲೆಕ್ಕಾಚಾರದಲ್ಲಿ ನೋಟಿಸ್ ಕೊಡ್ತಾ ಇದ್ದಾರೋ ನನಗೆ ಗೊತ್ತಿಲ್ಲ. ಅವ್ರು ಏನು ಬೇಕಾದ್ರೆ ಎಲ್ಲ ದಾಖಲೆಗಳು ಅವ್ರ ಹತ್ರ ಇದೆ, ಅವ್ರ ಹತ್ರ ಇಲ್ಲದೆ ಒಂದು ದಾಖಲೆ ಏನಿಲ್ಲ. ಬಟ್ ಈಗ ಹರಾಸ್ಮೆಂಟ್ ಮಾಡಲಿಕ್ಕೆ ಅಲ್ಲಿರೋಂಥ ಭಾಳ ದೊಡ್ಡ ದೊಡ್ಡ ಜನ ಇದ್ದಾರೆ. ನಾನು ಅದು ನನಗೆಲ್ಲ ಗೊತ್ತಿದೆ, ನನಗೇನು ಗೊತ್ತಿಲ್ಲ ಅಂತ ಏನಿಲ್ಲ. ಅವ್ರು ಏನು ಬೇಕಾದ್ರೂ ಮಾಡಲಿ, ಏನು ಬೇಕಾದ್ರೂ ಮಾಡಲಿ, ನನಗೆ ರಾಜಕೀಯವಾಗಿ ಮುಗಿಸ್ಬೇಕು, ತೊಂದರೆ ಮಾಡಬೇಕು ಅಂತೇಳಿ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ. ಕೆಲವು ಬಿ ಜೆ ಪಿ ನಾಯಕರುಗಳೆಲ್ಲ ಅದು ಮುಂಚಿತವಾಗೇ ಹೇಳಿದರು, ನನ್ನ ಜೈಲು ಕಳಿಸ್ತೀವಿ, ಜೈಲಿಗೆ ಹೋಗ್ತಾರೆ ಅಂತೆಲ್ಲ ಅವರೆಲ್ಲ ಭವಿಷ್ಯ ಅವರ ಇಲಾಖೆಯಲ್ಲಿ ಮಾತಾಡಿದ್ದೆಲ್ಲ ತಿಳಿಸಿದ್ರು. ಯಾರು ಏನೇನು ಮಾತಾಡ್ತಾರೋ ನಾನು ಅವ್ರಿಗೆಲ್ಲ ಕರೆದಿದ್ದೆ, ಬನ್ರಪ್ಪ ಚರ್ಚೆ ಮಾಡೋಣ, ಸರಿಯಾದ ವೇದಿಕೆ ನೋಡೋಣ ಅಂತ. ಎಲ್ಲ ದೊಡ್ಡ ಪ್ಲಾಟೇ ನಡೀತಾ ಇದೆ. ಇರಲಿ, ನನಗೆ ನಾನೇನು ತಪ್ಪು ಮಾಡಿಲ್ಲ. ಅವ್ರು ಏನು ಬೇಕಾದ್ರೂ ಎನ್ಕ್ವೈರಿ ಮಾಡಿಕೊಳ್ಳಿ, ಏನು ಬೇಕಾದ್ರೂ ಮಾಡಿಕೊಳ್ಳಿ, ಎಲ್ಲಿ ನನಗೆ ನ್ಯಾಯ ಸಿಗಬೇಕೋ ನ್ಯಾಯ ಸಿಗ್ತದೆ.
ಸರ್, ತಮಗೆ ಇಂಡಿವಿಜುವಲ್ ಆಗಿ ನೋಟಿಸ್ ಬಂದಿದೆ ಸರ್?
ಸರ್, ಲೋಕಾಯುಕ್ತಕ್ಕೆ ಈಗ ನೀವು ನೀವು ಸಿ ಬಿ I withdraw ಮಾಡಿ ಲೋಕಾಯುಕ್ತಕ್ಕೆ ಇನ್ಸಿಸ್ಟ್ ಮಾಡಿಲ್ಲ ಸರ್ ಇನ್ನ.
ನನ್ನ ಸಂಸ್ಥೆಗೆ ಬಂದಿದೆ. ನಾನು ಸಂಸ್ಥೆಯಲ್ಲೇನು ನನ್ನ ಒಂದು ಯಾವುದೋ ಒಂದು ಪಾರ್ಟ್ನರ್ಶಿಪ್ ಫರ್ಮ್ ಇದೆ, ನಾನೇ ಅದಕ್ಕೆ ಮುಖ್ಯಸ್ಥ, ಅಲ್ಲಿ ಕೂಡ ಬಂದಿದೆ. ನನ್ನ ಮಕ್ಕಳದೆಲ್ಲ ಕೇಳ್ತಾ ಇದ್ದಾರೆ. ಹಾಂ, ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಕುಟುಂಬದವರು, ನನ್ನ ಸಂಬಂಧದವ್ರದೆಲ್ಲ ಕೂಡ ಕೇಳ್ತಾ ಇದ್ದಾರೆ. ನಮ್ಮೂರು, ನಮ್ಮ ಯಾವ್ದಾದ್ರು ಸೊಸೈಟಿಗೆ ಡೈರೆಕ್ಟರ್ ಆಗಿದ್ದರೆ ಅವ್ರಿಗೆಲ್ಲ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ ಸಿ ಬಿ ಐನವರು.
ಸರ್, ಈಗ ಸರ್ಕಾರ
ಸರ್, ನಮ್ಗೆ ವೈಯಕ್ತಿಕವಾಗಿ ಬಂದಿಲ್ಲ, ಸಂಸ್ಥೆ ಮೂಲಕ ಬಂದಿದೆ ಸರ್.
ಈ ವೈಯಕ್ತಿಕವಾಗಿ ಅಂದರೆ ಎಲ್ಲ ಫಸ್ಟು ಅದೆಲ್ಲ ಮುಗಿಸ್ಕೊಂಡು ಬರ್ತಾರೆ, ವೈಯಕ್ತಿಕವಾಗೂ ಬರ್ತಾರೆ ಅವರು. ಏನು
ಸರ್, ಈಗ ಸಿ ಬಿ I withdraw ಮಾಡಿಬಿಟ್ಟು ನೀವು ಲೋಕಾಯುಕ್ತಕ್ಕೆ ಇನ್ನೂ ಇನ್ಸಿಸ್ಟ್ ಮಾಡಿಲ್ವಲ್ಲ ಸರ್ ತನಿಖೆ ಮಾಡೋದು?
ನಾನಿಲ್ಲ, ಸರ್ಕಾರ ಲೋಕಾಯುಕ್ತ ಕೊಟ್ಟಿದೆ, ನಾನಲ್ಲ. ನಾನು ಇನ್ಸಿಸ್ಟು ಮಾಡಿಲ್ಲ, ನಾನು ಕೇಳಿರಲಿಲ್ಲ. ಅವರು ಸರ್ಕಾರ ಪರ್ಮಿಷನ್ ಕೊಟ್ಟದನ್ನ ವಿಡ್ರಾ ಮಾಡಿ ಸರ್ಕಾರ ಲೋಕಾಯುಕ್ತ ಕೊಟ್ಟಿದೆ. ಲೋಕಾಯುಕ್ತಗೆ ಹೋಗಿ ನಾನು ಏನು ಅವ್ರು ಏನು ಕೇಳ್ತಾರೋ ಅವ್ರಿಗೆ ನಾನು ಉತ್ತರ ಕೊಡ್ತೇನೆ. ಹಿಂದೆ ಸಿ ಬಿ ಐ ಕೊಟ್ಟಿದ್ದೆ, ಕೆಲವು ಒಂದು ಇದು ಮಾತ್ರ ಕೊಟ್ಟಿದ್ದೆ. ಇನ್ವೆಸ್ಟಿಗೇಷನ್ ಏನು ಪೂರ್ಣ ಆಗಿಲ್ಲ. ನಾನು ಕರೆದು ಅವ್ರು ಕ್ರಾಸ್ ಮಾಡಬೇಕಾಗಿತ್ತು, ಅವ್ರು ಇನ್ನೇನು ಮಾಡಿರಲಿಲ್ಲ. ಈಗ ಅವರು ಅವ್ರು ಕೊಟ್ಟಿರೋಂಥ ನೋಟಿಸ್ಗಳು ಲೆಕ್ಕ ಹಾಕೊಂಡು ಒಂದು ಹತ್ತು ಪರ್ಸೆಂಟ್ ಅವ್ರು ಇನ್ವೆಸ್ಟಿಗೇಷನ್ ಏನು ಮಾಡಿರಲಿಲ್ಲ. ಅವ್ರು ತೊಂಬತ್ತು ಪರ್ಸೆಂಟ್ ಅಂತ ಕೋರ್ಟ್ ಹೇಳಿದ್ರು. ಅದು ಯಾವ ಲೆಕ್ಕದಲ್ಲಿ ಹೇಳಿದ್ರು ನನಗೆ ಗೊತ್ತಿಲ್ಲ. ಇರಲಿ, ಅವ್ರು ಏನು ಬೇಕಾದ್ರೂ ಮಾಡಲಿ, ನಾನು ಅದಕ್ಕೇನು ಉತ್ತರ ಕೊಡಬೇಕು?
ಸರ್, ನೋಟಿಸ್ ಚಾಲೆಂಜ್ ಮಾಡಿ, ನೋಟಿಸ್ನ ಚಾಲೆಂಜ್ ಏನಾದ್ರು ಮಾಡಿ.
ಹಾಂ, ಅವ್ರು ನನ್ನ ಕರಿ ಕರೀತಾ ಇದ್ದಾರೆ, ನಾನೇನು ಹೋಗೋವಂಥ ಸಂದರ್ಭ ಏನಿಲ್ಲ. ಅವರು ನೋಟಿಸ್ನ ಚಾಲೆಂಜ್ ಮಾಡಿ ಅಂತ ಹೇಳ್ತಾರೆ. ಅವ್ರು ಒಳಗೆ ಹಾಕೋಬೇಕು ಅಂತ ಆಸೆ ಇದ್ದರೆ ಒಳಗೆ ಹಾಕೊಳ್ಳಿ, ಏನು ತೊಂದರೆ ಇಲ್ಲ, ಅದಕ್ಕೆ ರೆಡಿ ಇದ್ದೀನಿ ನಾನು.
ಶಿಜು ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ ಜೈ ಹಿಂದ್ ಎಂ ಡಿಗೆ.
ಯಾವ ಸಿಜ್ಜು?
ಈಗ ಮತ್ತೆ ಪುನಃ ಇದನ್ನೇ ಕೇಳ್ತಾ ಇದ್ದಾರೆ.